ನಮಸ್ಕಾರ ಎಲ್ಲರಿಗೂ. ಇದು ನಮ್ಮ ಲ್ಯಾಂಡು, ಇದು ನಮ್ಮ ಗದ್ದೆ. ನೆಕ್ಸ್ಟ್ ಇಲ್ಲಿ ಅಕ್ಕಿ ಬೆಳೆಯೋದು. ನಿಮಗೇನು ಕೊಡ್ತೇವಲ್ಲ ಅಕ್ಕಿಗಳನ್ನ ಇಲ್ಲೇ ಬೆಳೆಯೋದು. ಇಲ್ಲೂ ಬಂದುಬಿಟ್ಟು ನೀರು, ಇದೇ ನೀರು ತೊಗೋತೇವೆ. ಇದೆಲ್ಲ ನೀರೇನು ಯಾವುದೋ ಬೋರಿಂದ ಬಂದಿಲ್ಲ ನೀರುಗಳೆಲ್ಲನೂ. ಈ ಬಂದುಬಿಟ್ಟು ಇಲ್ಲಿದೆ, ಇಲ್ಲಿ ತೋರಿಸ್ಬೋದಾ? ಈ ನೀರು ಬಂದುಬಿಟ್ಟು ಇದರಿಂದ ಬರುತ್ತೆ, ಗುಡ್ಡದಿಂದ ಬರುತ್ತೆ. ಫುಲ್ಲು ಆಲ್ಕಲೈನ್ ವಾಟ್ರ್ ಎಲ್ಲನೂ, ತುಂಬ ಚೆನ್ನಾಗಿರೋ ವಾಟ್ರು. ಓಕೆ, ಇವತ್ತು ನಂಬರ್ 4 ಬಗ್ಗೆ ಹೇಳ್ಕೊಡ್ತೇನೆ. ಹಿಂದಿನ ಬಾರಿ ಹೇಳ್ಕೊಟ್ಟಿದ್ದೆ ನಂಬರ್ 4 ಇದ್ದವ್ರಿಗೆ ಮದುವೆ ಆದರೆ ಏನೇನು ಬೆನಿಫಿಟ್ ಅಂತೇಳಿ. ಹಿಂದಿನ ವೀಡಿಯೋ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಮಂತ್ ಅಥವಾ ಸ್ಟಾರ್ಟಿಂಗ್ ಡೇಟಲ್ಲಿ ಎಲ್ಲ ಕೂಡಿದಾಗ 4 ನಂಬರ್ ಬಂದರೆ ಏನೇನು ಬೆನಿಫಿಟ್ ಅಂತೇಳಿ ಹಿಂದಿನ ವಿಡಿಯೋದೇ ಹೇಳಿದ್ದೇನೆ, ಹೋಗಿ ನೋಡ್ಕೋಬೋದು. ಇನ್ನೊಂದು ಹೇಳ್ತೇನೆ, ನಂಬರ್ 4 ಇದ್ದವರು ಯಾವ ಥರ ಕೆಲಸಗಳು ಮಾಡ್ಬೋದು, HRಗಳು ಯಾವ ಥರ ಜನರ ಇದ್ದರೆ ಅವ್ರನ್ನ ತೊಗೊಳ್ಬೋದು, ಅವರಿಂದ ವರ್ಕ್ ಮಾಡಿಸ್ಬೋದು ಅಂಥೇಳಿ. ಓಕೆ, ನಂಬರ್ 4 ಇದ್ದವರು ಏನು ಬರುತ್ತೆ? ರಾಹು ಬರುತ್ತೆ. ರಾಹು ಅಂದರೆ ತಲೆ ಮೇಲ್ಭಾಗ, ಕೇತು ಅಂದರೆ ದೇಹದ ನಿಮ್ಮ ತಲೆ ಕೆಳಭಾಗ. ಇದು ಕೇತು, ಇದು ರಾಹು. ರಾಹು ಇದ್ದವರು ಮೈಂಡಿಂದ ಜಾಸ್ತಿ ವಿಚಾರ ಮಾಡ್ತಾರೆ. ಈ ಸಾಫ್ಟ್ವೇರ್ ಇಂಡಸ್ಟ್ರಿಗಳಲ್ಲಿ ಎಲ್ಲ ಮ್ಯಾನೇಜ್ಮೆಂಟ್ಗಳಲ್ಲಿ ಜಾಸ್ತಿ ಇವ್ರು ವರ್ಕ್ ಮಾಡೋದು. ಇವ್ರು ಏನಾಗುತ್ತೆ, ತುಂಬ ತಲೆ ಓಡುತ್ತೆ, ಅವ್ರದ್ದು ತಲೆ ಓಡ್ತಾನೆ ಇರುತ್ತೆ. ಒಂದೇ ಸಮಸ್ಯೆ ಏನಂದರೆ ಇವರು ಥಿಂಕ್ ಮಾಡ್ತಾರೆ, ಐಡಿಯಾಸ್ನ ಕೊಡ್ತಾರೆ. ಯಾರಿಗೆ? ಒಂದು ನಂಬರ್ಗೆ. ಯಾವ ನಂಬರ್ ಹೇಳಿ? 5 ನಂಬರ್ ಇದ್ದವ್ರಿಗೆ. ಆದರೆ ಅಲ್ಲ, ಇದನ್ನು ಹೇಳಿದೆ ಅಷ್ಟೇ ಎಕ್ಸಾಂಪಲು. ಈ ನಂಬರ್ Idea ಕೊಡ್ತಾರೆ, ಬಟ್ ಸಮಸ್ಯೆ ಏನಂದರೆ ಇವರು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಇವ್ರ ಹತ್ರ ಆಗಲ್ಲ. ಯಾಕಂದರೆ ಇವ್ರದ್ದು ದೇಹದ ಭಾಗ ಇರಲ್ಲ, ದೇಹದ ಮೇಲ್ಭಾಗ ಇರುತ್ತೆ, ತಲೆ ಭಾಗ ಇರುತ್ತೆ. ಅಡ್ವಾನ್ಸಾಗಿ ಥಿಂಕ್ ಮಾಡ್ತಾರೆ. ಇವರಿಂದ Idea ತೊಗೊಳ್ಳಿ, ನಿಮಗೆ ಮಿಸ್ಸೇ ಆಗಲ್ಲ. 4 ನಂಬರ್ ಇದ್ದವ್ರ ಹತ್ರ ಐಡಿಯಾಸ್ಗಳನ್ನ ಕೇಳಿ ಇಂಪ್ಲಿಮೆಂಟ್ ಮಾಡಿ, ತುಂಬ ಒಳ್ಳೆ ಸಕ್ಸಸ್ ಸಿಗುತ್ತೆ. ಈ HR ಇದ್ದವರು ಕೂಡ ಈ ಮ್ಯಾನೇಜ್ಮೆಂಟ್ಗಳಲ್ಲಿ ನಂಬರ್ 4 ಇದ್ದವ್ರನ್ನ ತೊಗೊಳ್ಳಿ, ನಿಮಗೂ ಕೂಡ ಒಳ್ಳೆ ಐಡಿಯಾಸ್ಗಳನ್ನ ಕೊಡ್ತಾರೆ. ಈ ವಿದ್ಯೆಗಳನ್ನ ನೀವು ಕಲಿಬೇಕಾಗಿದ್ದರೆ ನಮ್ಮ Ayushya Mandalam ನಮ್ಮ WhatsApp ಚಾನಲ್ನ ಜಾಯ್ನ್ ಆಗಿ. ಹೇಗೆ ಜಾಯ್ನ್ ಆಗಬೇಕು? ಕೋರ್ಸ್ ಜಾಯ್ನ್ ಆಗಬೇಕಲ್ಲ, ನಮ್ಮ ಇನ್ಸ್ಟಾಗ್ರಾಮಲ್ಲಿ ಬಯೋ ಇದೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ. ಅಥವಾ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರಲ್ಲ, ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬರಲ್ಲ, ಫೇಸ್ಬುಕ್ಕಲ್ಲಿ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೇನೆ, ಇಲ್ಲಾಂದರೆ ನಮ್ಮದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಅಲ್ಲಿ ಕ್ಲಿಕ್ ಮಾಡಿದರೆ ನಮ್ಮ WhatsApp ಚಾನಲ್ಗೆ ಹೋಗ್ತದೆ. ಈಗ ಸರ್ಚ್ ಮಾಡಿದ್ರೆ ಬರ್ತಾ ಇಲ್ಲ ಅದು. ಸೊ ಅಲ್ಲೋಗಿ ಜಾಯ್ನ್ ಆಗಿ. ಅಲ್ಲಿ ನಾವು ಯಾವಾಗ ಸ್ಟಾರ್ಟ್ ಆಗುತ್ತೆ, ಮುಂದಿನ ತಿಂಗಳು ಸ್ಟಾರ್ಟ್ ಮಾಡ್ತಿದ್ದೇವೆ ಸಂಖ್ಯಾಶಾಸ್ತ್ರನ. ಜಾಯ್ನ್ ಆಗಿ ಆದಷ್ಟು 1,000 ಜನ, ನಮ್ಮ ಈಗ ಆಲ್ರೆಡಿ 300 ಜನ ಆಗಿದ್ದಾರೆ, ಇನ್ನೊಂದು 700 ಜನ ಆದರೆ 1,000 ಜನ ಮಾಡಿ ಸ್ಟಾರ್ಟ್ ಮಾಡುವ ಅಂತೇಳಿ ಮುಂದಿನ ತಿಂಗಳು ಸ್ಟಾರ್ಟ್ ಮಾಡ್ತೇವೆ. ಎಲ್ಲ ಸೇರಿಕೊಳ್ಳಿ. ಈ ವಿದ್ಯೆಗಳನ್ನು ಎಲ್ಲ ಸೈನ್ಸ್ ಬ್ಯಾಕ್ಗ್ರೌಂಡು ಹೇಗೆ Work ಆಗುತ್ತೆ, ಯಾವ ಥರ ಇದೆಲ್ಲ ರಿಸರ್ಚ್ ಮಾಡಿ ಏನೋ ಮಾಡಿರುವಂಥ ವಿದ್ಯೆ ಇದುಗಳು, ಕೋರ್ಸ್ಗಳು ತುಂಬ ಸಿಸ್ಟಮೆಟಿಕ್ ಆಗಿ PDF ಸಮೇತ ನಿಮಗೆ ಹೇಳ್ತೇವೆ. ಜಾಯ್ನ್ ಆಗಿ ಎಲ್ಲನೂ ಕಲೀರಿ. ಯಾರಿಗಾದ್ರೂ HRಗಳಿಗೆ ತುಂಬ ಒಳ್ಳೆ Work ಆಗುತ್ತೆ. ಎಲ್ಲರೂ ಏನೋ ಮನಸ್ಥಿತಿ ಬಗ್ಗೆ ನೀವು ತಿಳ್ಕೊಳ್ಬೋದು. 1 ರಿಂದ 9 ನಂಬರು ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ಹೇಳ್ತೇವೆ. ಮತ್ತೇನು ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಸಮಯ ಸಿಕ್ಕರೆ ರಿಪ್ಲೈ ಮಾಡ್ತೇವೆ. ಧನ್ಯವಾದ.